ವಿಜಯ್ ಕುಲಕರ್ಣಿ ಅಂತ. ನಾನು ನೀನಾಸಂ ಟ್ರೈನ್ಡ್ ಆರ್ಟಿಸ್ಟು. ಸಾಕಷ್ಟು ಸೀರಿಯಲ್ಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ನಾನು ಗುಲ್ಬರ್ಗ. ನಾನು ಲಕ್ಷ್ಮೀಕಾಂತ್ ಜೋಶಿ ಒಂದು ದಿವಸ ನನ್ನ ಹತ್ರ ಬಂದು ಈ ಸ್ಕ್ರಿಪ್ಟ್ ತೋರಿಸಿದ್ರು ನನಗೆ. ನಂಗೆ ತುಂಬ ಇಷ್ಟ ಆಯಿತು. ಜೋಗಿ ಅವರ ಕತೆ ಸ್ವಲ್ಪ ಸ್ಕ್ರಿಪ್ಟು ಚಾಲೆಂಜಿಂಗ್ ಆಗಿದೆ, ನಟನೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇದೆ ಅಂತ ಅನ್ನಿಸ್ತು. ಪಾಪ ಹುಡ್ಕಾಡ್ಕೊಂಡು ಬಂದಿದ್ದಾರೆ. ಸರಿ ಸರ್, ಮಾಡಿಕೊಡ್ತೀನಿ ಅಂತ ಹೇಳಿದೆ. ಮಾಡ್ತಾ ಮಾಡ್ತಾ ನನಗೆ ಭಾಳ ಖುಷಿ ಆಯಿತು. ಆಮೇಲೆ ನನ್ನ ಜೊತೆ ಎಲ್ಲ ಆ್ಯಕ್ಟ್ ಮಾಡೋರೆಲ್ಲ ಎಲ್ಲಿಯವರಪ್ಪ ಅಂತ ಕೇಳಿದೆ. ಎಲ್ಲರೂ ಗುಲ್ಬರ್ಗನವರು. ನನಗೆ ಭಾಳ ಖುಷಿ ಆಯಿತು. ಯಾರು ಬೆಂಗಳೂರವರೆಲ್ಲ. ಈವನ್ ಕ್ಯಾಮ್ರಾಮನ್ ಆಯಿತು, ನನಗೆ ಅವರು ಕ್ಯಾಮ್ರಾ ವರ್ಕ್ ಬಗ್ಗೆ ತುಂಬ ಇಷ್ಟ ಆಯಿತು ನನಗೆ. ಅದ್ರ ಜೊತೆಗೆ ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂದು ಸ್ವಲ್ಪ ಇವರು ಸಿನಿಮಾಕ್ಕೆ ಒಂದು ಹಿನ್ನೆಲೆ ಇರಲಿ ಅಂತಂದ್ಬಿಟ್ಟು ಹೋಗಿ ಹಂಸಲೇಖ ಅವರ ಅಸಿಸ್ಟೆಂಟ್ ಹತ್ರ ಮಾಡಿಸಿದ್ದಾರೆ. ಒಂದು ಸ್ವಲ್ಪ ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ನಮ್ಮ ಹತ್ರ ನಾಲೆಜ್ ಜಾಸ್ತಿ ಆಗಬೇಕು. ಇದ್ದಾರೆ, ನಾವು ಹುಡುಕ್ಬೇಕು ಅಷ್ಟೇ. ಸೊ ಹಿಂಗಾಗಿ ನಮ್ಮ ಕಡೆಯವರು ಮಾಡಿದೊಂದು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸತ್ಯವಾಗ್ಲೂ ನಮ್ಮ ಕೆಲಸ ನಾವು ಮಾಡಿದ್ವಿ, ಚೆನ್ನಾಗಿ ಮಾಡಬೇಕು ಅಂತ ಇತ್ತು, ಮಾಡಿದ್ವಿ ನಾವು. ಮಾಡಿದ ಮೇಲೆ ಅದು ಎಲ್ಲೆಲ್ಲಿ ಹೋಗ್ತಾ ಇದೆ ಅಲ್ಲಲ್ಲಿ ಒಂದೊಂದು ಅವಾರ್ಡು, ಉತ್ತಮ ಕಥೆ, ಉತ್ತಮ ಕಿರುಚಿತ್ರ ಎಲ್ಲ ಡೀಟೇಲ್ಸ್ ಇದರೆಲ್ಲ ಕೊಟ್ಟಿದ್ದೀವಿ. ಹೋದಲ್ಲೆಲ್ಲ ಅಪ್ರಿಷಿಯೇಷನ್ ಬರೋಕ್ಕೆ ಶುರು ಆಯಿತು ನಮಗೆ. ಈವನ್ ನಾವು ಸಣ್ಣ ಟ್ರೈಲರ್ ಕಳಿಸಿದ್ರು ನಾಳೆಯಿಂದ ನಮ್ಮ ಇದು ಹೋಗ್ತದೆ, ಸ್ಕ್ರಾಲಲ್ಲಿ ಹೋಗ್ತಾ ಇದೆ, ಸ್ಟೇಟಸಲ್ಲಿ ಮತ್ತು ವಿಡಿಯೋದ್ರಲ್ಲಿ. ಇಂಡಸ್ಟ್ರಿ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಮಂಜುನಾಥ್ ಹೆಗಡೆ ಅಂತವರು, ಪುಷ್ಪ ಅನಿಲ್ ಅಂತವರು, ಲಕ್ಷ್ಮೀ ಕಬ್ಬೇರಳ್ಳಿ ಅಂತವರು, ವರುಣ್ ಕಟ್ಟಿಮನಿ, ಇವರೆಲ್ಲ ಫುಲ್ಲು ಸಪೋರ್ಟ್ ಮಾಡಿದ್ರು. ನೋಡಿದ್ರೆಲ್ಲ ತುಂಬ ಚೆನ್ನಾಗಿದೆ, ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ಟೈಮು ಗುಲ್ಬರ್ಗಾನಲ್ಲಿ ಇಂಥ ಒಂದು ಪ್ರಯತ್ನ ಇಷ್ಟು ಸಣ್ಣ ವಯಸ್ಸಿನಲ್ಲಿ ನಮ್ಮ ಲಕ್ಷ್ಮೀಕಾಂತ್ ಪಾಟೀಲ್ ಬಂದು ಮಾಡಿದ್ದಾರೆ. ನನಗೆ ಅವ್ರು ಆರಿಸ್ಕೊಂಡಿರೋ ಸ್ಕ್ರಿಪ್ಟ್ಗೂ ಖುಷಿ ಆಯಿತು. ಮತ್ತು ಅವರ ಕಥೆನ, ಅದಕ್ಕೆ ಸಂಭಾಷಣೆ ಬರೆದಿರೋ ರೀತಿನ, ಅದನ್ನು ಶೂಟ್ ಮಾಡಿರೋ ರೀತಿನ ಎಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು. ನನಗೆ ಖುಷಿಯಾಗಿರೋದು ಬೇರೆ. ನಾನೊಬ್ಬ ನಟನಾಗಿ ನನ್ನ ಕೆಲಸ ನಾನು ಮಾಡಿದ್ದೀನಿ. ಈಗ ಅದನ್ನೆಲ್ಲ ಹೇಳಬೇಕಾದವರು ನೀವು. ನನ್ನ ಖುಷಿಯಾಗಿ ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತ ಹೇಳ್ತಾರೆ. ಇವ್ನು ಹೇಳ್ಕೊಂತಾನೆ ಬಿಡಪ್ಪ ನಿಮ್ಗೆ ಅನಿಸ್ಬೋದು. ಬಟ್ ದಯವಿಟ್ಟು ನಾನು ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಈ ಸಿನಿಮಾನ ಎಲ್ಲರೂ ನೋಡಿ. ನಮ್ಮ ಭಾಗದ ಜನರಿಗೆ ಏನೇ ಬಂದರೂ, ಎಷ್ಟು ಟ್ಯಾಲೆಂಟ್ ಇದ್ರೂ ಅವ್ರು ಬೆಂಗಳೂರಿಗೆ ಹೋಗಬೇಕು, ಅಲ್ಲೇ ಅಲ್ದಾಡಬೇಕು, ಅಲ್ಲೇ ಇದು ಮಾಡಬೇಕು. ಎಷ್ಟೋ ಜನ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ ಪಾಪ. ಅದೇನು ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, धोबी का कुत्ता घर का ना घाट का ಅಂತ ಹೇಳ್ತಾರಲ್ಲ, ಆ ಕತೆ.